ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ ಏಟಿನ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯ ಇದೆ ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ ગુજરાત રાજ્ય સરકારકે વિકાસાલા રાષ્ટ્રીય પ્રદેષ કે અવસર કુત રાજ્ય સરકારકે વિકાસાલા રાત્રી રાત્રી કેટોપન મેડિત રાજ્ય સરકારકે વિકાસાલા રાત્રી રાત્રી કેટોપન મેડિત રાજ્ય સરકારકે સરકારા રાષ્ટ્રીય રાજ્યો એકત કરલે રાજ્ય સરકારકે વિકાસાલા અનાલિક મેકે અવસર માડી કુત રાજ્ય સરકારકે વિકાસાલા જેસી મુક્તિ સે ગેલી હો મુક્તિ સે જેસી મુક્તિ સે ગેલી હો મુક્તિ સે ಪರಿಸರ ವಿರೋಧಿ ಟಾಲಿವುಡ್ ಮುಚ್ಚಿಸಿದರೆ ಟಾಲಿವುಡ್ ಮುಚ್ಚಿಸಿದರೆ ಇಲ್ಲದಿದ್ದರೆ ಟಾಲಿವುಡ್ ಮುಚ್ಚಿಸಿದರೆ ಇಲ್ಲದಿದ್ದರೆ ಏನಂತ ಬಿಡೀನಪ್ಪ ಎಲ್ಲ ಕಡೆ

E hey, ಏನೊಂದು ಎರಡು ತಿಂಗಳಿಂದ ಇದೇನು ಜಾಲಿವುಡ್ ಇದೆ ಜಾಲಿವುಡ್ ಅಲ್ಲಿ ತ್ಯಾಜ್ಯ ಸಂಸ್ಕರಣ ಘಟಕ ಇಲ್ಲ ಮತ್ತೆ ಎಲ್ಲ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಎರಡು ವರ್ಷ ನಡೆಸ್ತಾ ಇದ್ರು ಎಲ್ಲ ದಾಖಲೆಗಳನ್ನ ಪ್ಯಾಕ್ ಮಾಡಿ ಅಲ್ಲಿ ಅಧಿಕಾರಿಗಳಿಗೆ ಒತ್ತಡವನ್ನು ತಂದು ಈ ಎರಡು ದಿನ ಹಿಂದೆಗಡೆ ತಹಸೀಲ್ದಾರ್ ಮುಖಾಂತರ ದೀಗವನ್ನು ಝಡಿಸಿದ್ವು ಆ ಬೀಗವನ್ನು ಝಡಿಸಿದ ಬಿಗ್ ಬಾಸ್ ನಡೀತದ ಬಿಗ್ ಬಾಸ್ ಅಭ್ಯರ್ಥಿಗಳನ್ನು ಹೊರಗಡೆ ಹಾಕಿದ್ರು ಈಗಾಗೆ ಇವತ್ತು ಡಿ ಕುಮಾರ್ ಶಿವಕುಮಾರ್ ಮನೆಗೆ ರಾತ್ರಿ ಹನ್ನೆರಡು ಗಂಟೆಗೆ ಸುದೀಪ್ ಹೋಗಿದ್ದಾರೆ ಅಲ್ಲಿ ಏನು ಮಾತಾಡೋದು ಏನೂ ಗೊತ್ತಿಲ್ಲ ಈ ಕೋರ್ಟ್ ಇದು ನಡೀತಾ ಇರುವಂತ ಕೇಸ್ ಕೋರ್ಟ್ ಕೋರ್ಟ್ ಅಲ್ಲಿ ಕೋರ್ಟ್ ಕೇಳ್ತಿರುವ ಕಾನೂನು ಉಲ್ಲಂಘನೆ ಮಾಡಿ ಡಿ ಕೆ ಶಿವಕುಮಾರ್ ಸರ್ಕಾರ ರಾತ್ರಿ ಎರಡು ಗಂಟೆ ರಾತ್ರಿಲಿ ಎಸ್ ಪಿ ಅವ್ರನ್ನ ಮತ್ತೆ ಜಿಲ್ಲಾಧಿಕಾರಿಗಳನ್ನ ಕಳಿಸಿ ಓಪನ್ ಮಾಡಿಸಿದ್ದಾರೆ ಯಾವ ರೀತಿ ಓಪನ್ ಮಾಡಿದ್ದಾರೆ ಈ ತುರ್ತು ಪರಿಸ್ಥಿತಿ ಬಂದಾಗ ಎಲ್ಲಿ ಬರ್ತಾರಲ್ಲ ಎಸ್ ಪಿಗಳು ಜಿಲ್ಲಾಧಿಕಾರಿಗಳು ಆ ರೀತಿ ರಾತ್ರಿ ಎಲ್ಲರೂ ನಡ್ಕೊಂಡಿದ್ದಾರೆ ಹಾಗಾಗಿ ಈಗ ಎರಡು ಗಂಟೆ ನಾಲ್ಕು ಗಂಟೆ ರಾತ್ರಿಯಲ್ಲಿ ಬಂದಂತ ಬಿಗ್ ಬಾಸ್ ಸ್ಪರ್ಧೆಗಳು ಈ ಕೂಡಲೇ ಹಚ್ಕೋಬೇಕು ಇಲ್ಲಿ ದಾಖಲೆಗಳೆಲ್ಲ ಎಲ್ಲ ಸರಿಯಾಗುವವರೆಗೂ ಯಾವುದೇ ಕಾರಣಕ್ಕೂ ಒಳಗಡೆ ಜನನಲ್ಲಿ ಬಿಗ್ ಬಾಸ್ ಶೂಟಿಂಗ್ ನಡೀಬಾರದು ನಡೆದ್ರೆ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ ಏಟ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಎಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡುವುದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ